ಮೇಯಿಸಲು ಹೋದರು, ನಾನು ಹೋಗುವೆನು. ದೊಡ್ಡವರು ನಮ್ಮಂತ ಮಕ್ಕಳಿಗೆ ಕಳ್ಳತನ ಮಾಡಬಾರದು ಎಂದು ಹೇಳಬೇಕು. ಆದರೆ ನೀವು ಕಳ್ಳತನ ಮಾಡಿ ಎಂದು ಹೇಳುತ್ತೀರಲ್ಲ. ನಮ್ಮ ತಾಯಿ ಹೇಳಿದ್ದಾಳೆ, ಕಳ್ಳತನ ಮಾಡಬಾರದು, ಸುಳ್ಳು ಹೇಳಬಾರದು. ನನ್ನ ಕಣ್ಣಿಗೆ ಬೆಂಕಿಯಂತೆ ಕಾಣುತ್ತದೆ, ನಾನು ಮುಟ್ಟುವುದಿಲ್ಲ, ಹೊರಟು ಹೋಗುತ್ತೇನೆ.
ಅಪ್ಪ ಮಗು, ನಮ್ಮ ತೋಟಕ್ಕೆ ಯಾರಾದರೂ ಬಂದಿದ್ದಾರೇನಪ್ಪ?
ಸ್ವಾಮಿ, ಯಾರೋ ಒಬ್ಬ ಮುದುಕ ಬ್ರಾಹ್ಮಣನು ನೀರು ಎಂದು ಕೇಳಿದನು. ಅದಕ್ಕೆ ನಾನು ನಿಮ್ಮ ತೋಟದಲ್ಲಿರುವ ಬಾವಿಯನ್ನು ತೋರಿಸಿದೆನು.
ತೋಟಕ್ಕೆ ಬಂದಿದ್ದವರು ಎಂದು ಹೇಳಿದೆ, ಆದರೆ ಬಾಳೆಹಣ್ಣಿನ ವಿಚಾರ ವಿಚಾರ ಹೇಳುವುದಿಲ್ಲವಲ್ಲ. ಈ ಕಳವು ನಿನ್ನಿಂದಲೇ ಪತ್ತೆ ಆಗಬೇಕು. ಏ ಹುಡುಗ, ನ್ಯಾಯವಾಗಿ ಹೇಳು.
ಸ್ವಾಮಿ, ಆತನು ನೀರು ಕುಡಿದು ಮೇಲಕ್ಕೆ ಬಂದು ಬ- ಎರಡು ಚಿಪ್ಪು ಬಾಳೆಹಣ್ಣನ್ನು ಕಿತ್ತುತ್ತಾ ಎಂದು ಹೇಳಿದನು. ಆದರೆ ನಮ್ಮ ತಾಯಿ ಹೇಳಿದ್ದಾಳೆ, ಕಳ್ಳತನ ಮಾಡಬಾರದು, ಸುಳ್ಳು ಹೇಳಬಾರದು ಎಂದು ಹೇಳಿ ನಾನು ಮುಟ್ಟುವುದಿಲ್ಲ ಎಂದು ಹೇಳಿ ನಾನು ಹೊರಟು ಹೋದೆ.
ಸುಮ್ಮನೆ ಇರಕ್ಕಾಗಲ್ಲ.
ಆ ಆದ ಮೇಲೆ ಆತನೇ ಕಿತ್ತನೋ ಬೇರೆ ಯಾರು ಕಿತ್ತರೋ ತಿಳಿಯದು ಸ್ವಾಮಿ.
ಏ ಹುಡುಗ, ನ್ಯಾಯವಾಗಿ ಹೇಳು, ಇಲ್ಲದಿದ್ದರೆ ನೋಡು. ಇವನೇ ಕೊಂದು ಕಂಬಳಿಯಲ್ಲಿಟ್ಟು ಪರಮ ಮೇಲೆ ಹೇಳುವನಲ್ಲ, ಇವನೇ ಇಷ್ಟೊಂದು ಕಳ್ಳನಾಗಿರಬೇಕಾದರೆ ಇವನಿಗೆ ಜನ್ಮ ಕೊಟ್ಟ ತಂದೆ, ಇವನನ್ನು ಅಡದಂತ ತಾಯಿ ಇನ್ನೆಷ್ಟು ಕರ್ಣ ಕಠೋರ ಕಳ್ಳನಿರ್ಬೋದು. ಇವನಿಗೆ ತಕ್ಕ ಶಿಕ್ಷೆ ಆಗಬೇಕು.
ಸ್ಪೀಡಾಗಿ ಬರಲಿ.
ಏ ಹುಡುಗ, ಏ ಹುಡುಗ, ಏ ಹುಡುಗ,
ಸ್ವಾಮಿ, ನಮ್ಮ ತಾಯಿಗೆ ನಾನೊಬ್ಬನೇ ತಬ್ಬಲಿ ಮಗ. ನಮ್ಮ ತಾಯಿಯನ್ನು ಒಂದು ಬಾರಿ ನೋಡಿ ಬರುತ್ತೇನೆ ಸ್ವಾಮಿ.
ಏ ಹುಡುಗ, ನೀನು ಮಾಡಿದ ಶಿಕ್ಷೆಗೆ ನಿನಗೆ ತಕ್ಕ ಶಿಕ್ಷೆ ಆಗಬೇಕು. ಆ ಇದೇನಿದು? ಈ ಬಾಲಕನ ಮೇಲೆ ಇಷ್ಟೊಂದು ಕನಿಕರವೇ? ಮಾದೇವ!